Pintu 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 ಬಾ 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 ಬಾರಿ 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 ಪಿಂಟು
ಪಿಂಟು ಪಿಂಟು.
ಯಾಕೆ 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 ಕೂಗೋದು ಏನಕ್ಕೆ?
ಅಮ್ಮ ಕೆಳಗಡೆ ಕಿಳಿಸ್ರಿ, ನಿಮ್ಮಿಂದ ಹೆಂಗ್ ಓಡ ಬರ್ತಾನ ನೋಡ್ರಿ ಅಮ್ಮ.
ಕೆಳಗಿಳಿಸಿ. ಗೂಡಿಗೆ ಹೋಗ್ಬೇಕೀಗ, ಗೂಡು ಹತ್ತಬೇಕು ಫಸ್ಟಲ್ಲಿ. ಹತ್ರಿ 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 ಹತ್ರಿ, ಒಳಗಡೆ ಹೋಗ್ರಿ.
ಅಮ್ಮ ಬಿದ್ಗಿದ್ಯಮ್ಮ ಬಿದ್ಮ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. Pintu ನೋಡ್ರಿ ಆಟ ಆಡ್ಸಕತ್ತನ ಸರಿಯಾಗಿ, ಅವನ ಜೊತೆ ಆಟ ಆಡ್ಕೊತಾನೆ ಇವತ್ತಿನ ದಿನನ ಸ್ಟಾರ್ಟ್ ಮಾಡಿದ್ದೀವಿ. ದಿನ ಇದೇ ಥರನೇ ಸ್ಟಾರ್ಟ್ ಆಗುತ್ತೆ, ಇವತ್ತಿನ ದಿನನೂ ಅಷ್ಟೇ ಇದೇ ಥರನೇ ಸ್ಟಾರ್ಟ್ ಆಗಿದ್ದೆ. ಕೆಲಸ ಅಂತಂದ್ರೆ ಬೆಳಗ್ಗೆ ಮಾಮೂಲಿ ನೋಡ್ರಿ, ಕಸ ಗುಡಿಸು ನೆಲ ಒರೆಸು ಅಷ್ಟು ಕೆಲಸ ಆಗೈತೆ. ಇನ್ನು ನೆಕ್ಸ್ಟ್ ಈಗ ನಾಷ್ಟ ಎಲ್ಲ ಮಾಡ್ಕೋಬೇಕು. ನಂದು ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಇದ್ದಾವು, ಹಾಗಾಗಿ ಅವಳಿಗೆ
ನಾಳೆ ಏನು?
ನಾಳೆ ಏನು ಹೊಸ ವರ್ಷ, ಹ್ಯಾಪಿ ನ್ಯೂ ಇಯರ್.
ನಿಮಗೂ advance happy new year.
ನಾಳೆ ಹೊಸ ವರ್ಷ, Advance happy new year ಅಂತ ವಿಶ್ ಮಾಡಿದ್ ನೋಡ್ರಿ ನಯನ.
ಅಯ್ಯ ಬಂದ ಬಂದ ಬಂದ.
ಇವತ್ತು ಭಾನುವಾರ,
ನಾಳೆ ಹೊಸ ಡ್ರೆಸ್ ಹಾಕೊಂಡಾಗ ಎಲ್ಲರೂ ಮಿಂಚ್ಕೊಂಡಿರ್ತೀವಿ ಸ್ಕೂಲಲ್ಲಿ.
ಎಲ್ಲರೂ ಮಿಂಚ್ಕೊಂಡ. ನಂಗೆ ಇವತ್ತಿಂದನೇ ಖುಷಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ನಾಳೆ ಹೋಗೋದು ಇವತ್ತೇ ಎಕ್ಸೈಟ್ಮೆಂಟು ಖುಷಿ ಎಲ್ಲ ಐತಿ ನಯನಂಗೆ.
ಎಕ್ಸೈಟ್ಮೆಂಟ್. ನೋಡಮ್ಮ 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 ಇಲ್ಲಿ.
ನೋಡ್ರಿ ನೋಡ್ರಿ ಅಲ್ಲಿ ಹೋಗ್ತಿರೋದು ನೋಡ್ರಿ, ಅವ್ನು ಆಚೆ ಹೋಗೋದು ನೋಡ್ರಿ ಅವ್ನು. ಪಿಂಟು ಬಾ,
ಹಾ
ಸ್ಟಾಪ್,
ಸರಿ ಸರಿ ಬಾ.
ಬರೀ ಕೂಗೋದೇ ಮಾಡೋದನು. ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ, ಇಲ್ಲಿ ಬಾ, ನನ್ನ ಹತ್ರ ಬಾ ಪಿಂಟು, ಬಾ ಬಾ ಬಾ. ಪಿಂಟು ಅಂದ್ರೆ ಸಾಕು ನೋಡ್ರಿ, ಕಿರ್ಚ್ತಾ ಬಿಟ್ಟು ಕಿರ್ಚ್ತಾನೆ. ಸಾಕು ನಿಲ್ಸು ಅಂದ್ರೆ ನಿಲ್ಲಿಸ್ಬಿಡ್ತಾನೆ. ಜಾಣ ಆಗಿದ್ದಾನೆ ಪಿಂಟು. ಈಗ ಕೆಲಸ ಬಂದು ನಯನ ನೋಡ್ರಿ ಫುಲ್ ಸಾಂಗ್ ಹಾಕ್ಕೊಂಡು ಕೆಲಸನ ಮಾಡ್ಕೊಂಡಿದ್ದೀವಿ. ಇಷ್ಟೋ ತನಕ ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕಿದ್ದೀನಿ, ಕಸ ಗುಡಿಸ್ಕೊಂಡಿದ್ದೀನಿ, ನೆಲ ಒರೆಸ್ಕೊಂಡಿದ್ದೀನಿ, ಇಷ್ಟು ಕೆಲಸನ ಮಾಡ್ಕೊಂಡಿದ್ದೀನಿ. ಈಗ ನಯನಂಗೆ ಒಂಚೂರು ತಲೆಗೆ ಪೇಸ್ಟ್ ಹಾಕ್ಬೇಕು, ಪ್ಯಾಕ್ ಹಾಕ್ಬೇಕು ನೋಡ್ರಿ. ಈಗ ಒಂದು 4-5 ವಾರದಿಂದ ಮಾಡಾಕತ್ತೀನಿ, ಅದನ್ನು ತೋರಿಸ್ತೀನಿ ನಿಮ್ಗೆ ಏನೇನು ಹಾಕ್ತೀನಿ ಅಂತೇಳಿ. ನಯನ ಎಲ್ಲ ತೊಗೊಂಬಂದು ತೊಳೆದು ರೆಡಿ ಮಾಡಿ ಇಟ್ಟಾಳ, ಮಿಕ್ಸಿಗೆ ಹಾಕಿ ರುಬ್ಬಿ ಹಾಕ್ಬೇಕು ಈಗ ಅವಳಿಗೆ. ವೈಟ್ ಹೇರ್ಸು ಜಾಸ್ತಿನೇ ಆಗ್ತಿದ್ದಾವೆ ನಯನಂಗೆ, ಹಾಗಾಗಿ ನೋಡೋಣ ಇನ್ನೊಂದು ಸ್ವಲ್ಪ ಇದನ್ನೇನ್ರ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಅಂದರೆ ಮುಂಚೆ ಮಾಡ್ತಿದ್ದೆ, ಬಟ್ ಈ ಇತ್ತೀಚೆಗೆ ಸ್ವಲ್ಪ ದಿನ ಬಿಟ್ಕೊಂಡ್ಬಿಟ್ಟಿದ್ದೆ. ಈಗ ಮತ್ತೆ ಜಾಸ್ತಿ ಆಗ್ತಿದ್ದಾವೆ ಅವಳಿಗೆ. ಫುಲ್ ನನ್ನ ಥರಕ್ಕೆ ಆಗ್ಬಿಟ್ಟಾಳೆ. ನನಗೂ ನೋಡ್ರಿ ಫುಲ್ ಎಲ್ಲ ವೈಟ್ ಹೇರ್ಸ್ ಇದಾವೆ ಇಲ್ಲೆಲ್ಲ. ಜೆನೆಟಿಕ್ ಪ್ರಾಬ್ಲಮ್ಮು, ಏನೂ ಮಾಡೋಕ್ಕಾಗಲ್ಲ. ನನಗೂ ಬೇಗನೆ ಬಂದಿದ್ದಾವೆ, ನಮ್ಮ ಮನೆಯವ್ರಿಗೂ ಬೇಗನೆ ಬಂದಿದ್ದಾವೆ. ಹಂಗಾಗಿ ನಯನಂಗೂ ಬೇಗನೆ ಸ್ಟಾರ್ಟ್ ಆಗ್ಬಿಟ್ಟಾವೆ ವೈಟ್ ಹೇರ್ಸು. ಅದಕ್ಕೆ ನೋಡೋಣ, ಸ್ವಲ್ಪ ಕಂಟ್ರೋಲ್ ಮಾಡೋಣ. ಆಗಿರೋದಂತೂ ಏನೂ ಮಾಡೋಕ್ಕಾಗಲ್ಲ. ನಾನು ಆಲ್ರೆಡಿ ಟ್ರೀಟ್ಮೆಂಟು ತೊಗೊಂಡಿದ್ದೀನಿ ನೋಡ್ರಿ, ಅದನ್ನು ನೀವು ನೋಡಿದ್ದೀರ. ಅದು ಏನೂ ವರ್ಕ್ ಆಗ್ತಾ ಇಲ್ಲ. ಮತ್ತು ಅವರು 15 ದಿವಸಕ್ಕೊಮ್ಮೆ ಬರೋಕ್ಕೆ ಕೇಳ್ತಾರೆ, ಇಲ್ಲಿಂದ ಹಾಸನ್ಗೆ ಹೋಗ್ಬೇಕು. ಅದು ಒಂದು ಸ್ವಲ್ಪ ರಿಸ್ಕಿ ಕೆಲಸನೇ. ಅದಕ್ಕೆ ಮನೇಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ನಿಮ್ಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತೇಳಿ. ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ರಿ, ನೈನ ಎಲ್ಲನೂ ಕಿತ್ಕೊಂಬಂದು ರೆಡಿ ಮಾಡಿ ಇಟ್ಟಾಳ. ಇದರಲ್ಲಿ ಏನೇನು ಮಿಕ್ಸ್ ಐತಂದ್ರೆ ದಾಸವಾಳದ ಹೂವು, ದಾಸವಾಳದ ಎಲೆ, ಕರಿಬೇವು ಎಲೆ ಮತ್ತು ಮೆಹಂದಿ ಎಲೆ ಮೂರನ್ನು ಮಿಕ್ಸ್ ಮಾಡಿ ತೊಳೆದು ರೆಡಿ ಮಾಡಿಟ್ಟಾಳ ನೋಡ್ರಿ ನಯನ. ಈಗ ಏನೇ ಇಲ್ಲ, ರುಬ್ಬೋದಷ್ಟೇ. ನಾನು ರುಬ್ಬಿ ಅವಳಿಗೆ ಪ್ಯಾಕ್ ಹಾಕೋದು ನೋಡ್ರಿ ತಲೆಗೆ. ಇದಕ್ಕೆ ಚೆನ್ನಾಗಿ ಕಪ್ಪಗಾಗ್ತಾವೆ ಕೂದಲು, ಬಟ್ ಮಾಡ್ತಾನೆ ಇರಬೇಕು, ಬಿಡಂಗಿಲ್ಲ ನೋಡ್ರಿ. ಇದನ್ನು ಬಿಟ್ಟರೆ ಮತ್ತೆ ಯಥಾ ರೀತಿ ಆಗ್ಬಿಡ್ತಾವು. ಇದನ್ನು ನಾನು ಫಸ್ಟ್ ಏನೋ ಟ್ರೈ ಮಾಡ್ತಾ ಇದ್ದೆ ನನಗೆ. ಅವಳು ಹಚ್ಕೊಳಕ್ಕೆ ಒಂಥರ ಮಾಡ್ತಿದ್ಲು ನೋಡ್ರಿ, ಹಂಗಾಗಿ ಹಿಂಸೆ ಮೇಲೆ ಹಚ್ತಿದ್ದೆ ನಾನೇನೆ. ಈಗ ಅವಳಿಗೇನೆ ಇಂಟ್ರೆಸ್ಟ್ ಬಂದೈತಿ. ಅಂದರೆ ಈಗ ಜಾಸ್ತಿ ವೈಟ್ ಹೇರ್ಸ್ ಕಾಣಿಸ್ತಿದಾವಲ್ಲ, ಅವಳಿಗೂ ಒಂಥರ ಅಂತ ಅನಿಸ್ತಾ ಐತಿ. ಸ್ಕೂಲಲ್ಲೆಲ್ಲ ಕೇಳ್ತಿದಾರಂತೆ, ಹಂಗಾಗಿ ಅಮ್ಮ ಹಚ್ಚು ಅಂತ ಹೇಳ್ತಿದ್ದಾಳೆ. ಅವಾಗ ನಾನು ಹಿಂಸೆ ಮಾಡಿ ಹಚ್ತಾ ಇದ್ದೆ, ಅವಳು ಹಚ್ಕೊಳಕ್ಕೆ ರೆಡಿ ಇರ್ತಿರ್ಲಿಲ್ಲ. ಈಗ ಹಾಗಲ್ಲ, ಈಗ ನಾನು ರೆಡಿ ಇದ್ದೀನಿ, ಅವಳು ರೆಡಿ ಇದ್ದಾಳೆ. ಇರಲಿ ಅಂತೇಳಿ ಹಚ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಬಂದು ನಾನು ದಾಸವಾಳದ ಹೂವು ತೊಗೊಂಡಿದ್ದೀನಿ, ದಾಸವಾಳದ ಎಲೆ, ಕರಿಬೇವು ಎಲೆ, ಮೆಹಂದಿ ಎಲೆ. ಮೆಹಂದಿ ಎಲೆ ಜಾಸ್ತಿ ಹಾಕಿಲ್ಲ ನೋಡಿರಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ಅದು ಒಂದು ಸತಿ ಕಲರ್ ಹಾಕಕ್ಕೆ ಹತ್ಕೊಂಡ್ವಿ ಅಂತಂದ್ರೆ ಹಾಕಲೇಬೇಕಾಗುತ್ತೆ. ಹಂಗಾಗಿ ಜಾಸ್ತಿ ತೊಗೊಂಡಿಲ್ಲ, ಒಂದಿಷ್ಟೇ ಇಷ್ಟು ಮೆಹಂದಿ ಸೊಪ್ಪು ತೊಗೊಂಡಿದ್ದೀನಿ. ಬಿಟ್ಟರೆ ಕರಿಬೇವು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಮೆಂತ್ಯಕಾಳನ್ನು ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ನೋಡ್ರಿ, ಮಿಕ್ಸಿ ಇಟ್ಕೊಂಡಿದ್ದೀನಿ. ಎಲ್ಲನೂ ತೊಳೆದಿಟ್ಟಿದ್ದಾಳೆ ನಯನ, ಕ್ಲೀನ್ ಮಾಡಿದ್ದಾಳೆ. ಇದು
ಏ ಅಮ್ಮ, ಹಿಂದಕ್ಕೆ ಪಟ್ಟು ಬಿಡ್ತಾಳೆ ನೋಡು ಮಮ್ಮಿ.
ಪಿಂಟು, ಹ್ಞೂ ಹ್ಞೂ ಸಾಕು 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 ಅಂದ್ರೆ ಹ್ಞೂ ಹಂಗೆ ಅವನು ಹಿಂದಿಂದೆ ಸುತ್ತಾಡೋದು ಹಿಂಗೆ.
ಅಮ್ಮ, ನಿನ್ ನೈಟಿ ಸುತ್ತ ಸುತ್ತಾಡ್ತವನೆ.
ಇದನ್ನ ಎಲ್ಲನೂ ನೀಟಾಗಿ ತೊಳೆದ್ಬಿಟ್ಟು, ಧೂಳಿರುತ್ತೆ ನೋಡ್ರಿ, ತೊಳೆದು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಪ್ಯಾಕ್ನ ರೆಡಿ ಮಾಡ್ಕೊತೀನಿ ಇದನ್ನು ನಾನು.
ಇಲ್ಲಿ ನೋಡ್ರಿ ಎಲ್ಲಿ ಬಂದು ಕುಂತಾನ. ಅಮ್ಮ ಅಮ್ಮ ಇಲ್ಲಿ ನೋಡಮ್ಮ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ರುಬ್ಕೊಂಡಿದ್ದೀನಿ ನುಣ್ಣಗೆ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೀನಿ ನುಣ್ಣಗೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊತೀನಿ.
ಕತ್ ಮ್ಯಾಗೆತ್ತಮ್ಮ, ಮ್ಯಾಗೆತ್ ಕತ್ತು ಒಂಚೂರು. ಹ್ಞೂ. ನೋಡ್ತಿರ್ಬೋದು ನೀವು ಇಲ್ಲಿ ಹೆಂಗಾಗಿದೆ ನೋಡ್ರಿ, ಕೆಂಪಗಾಗಿ ಕೂದಲು ವೈಟ್ ಆಗ್ತವೆ. ಹಿಂಗೆ ಎಲ್ಲ ಕಡೆನೂ ಸೀಡಿ ಸೀಡಿ ಹಚ್ಕೊಳ್ಳೋದು ಈಗ. ಫ್ರೆಂಡ್ಸ್, ನೋಡಿದ್ರಲ್ಲ ನಯನನ್ ಹೇರ್ಸು ಎಷ್ಟು ವೈಟ್ ಆಗಿದೆ ನೋಡ್ರಿ. ಅಂದರೆ ಫಸ್ಟ್ ಕೆಂಪಗಾಗ್ತಾವೆ, ಕೆಂಪಾಗಿರೋ ಕೂದಲು ಬರ್ತಾ ಬರ್ತಾ ವೈಟ್ ಆಗ್ತಾ ಬರ್ತಿದ್ದಾವು. ಅದೇ ಬೇಜಾರಾಗ್ತೈತಿ ಫುಲ್ಲು. ಈಗೆಲ್ಲ ಪ್ಯಾಕನ್ನು ಹಾಕ್ತೀನಿ ನಾನು. ಫ್ರೆಂಡ್ಸ್, ಇಲ್ಲಿ ನಾಷ್ಟಾಕ್ಕೆ ಬಂದು ಇದು ಮಾಡತ್ತೀನಿ ನೋಡ್ರಿ, ಪಡ್ಡು ಮಾಡಾಕತ್ತೀನಿ. ಪಡ್ಡು ಮಾಡೋ ಪ್ಲ್ಯಾನಿಂಗೇ ಇರಲಿಲ್ಲ ನಮ್ದು. ಇದ್ದಿದ್ದು ಕಡುಬಿಗೋಸ್ಕರ ಹಾಕಿರೋಂಥ ಹಿಟ್ಟು. ದೋಸೆನೂ ಆಯಿತು, ಪಡ್ಡುನೂ ಆಯ್ತು ನೋಡಿರಿ. ನಾನು ಮೊನ್ನೆ ನೋಡ್ರಿ, ಮೊನ್ನೆ ದೋಸೆ ಇದು ಏನು ಕಡುಬು ಮಾಡ್ಬೇಕಂತೇಳಿ ರುಬ್ಬಿದ್ದೆ. ಆದ್ರೆ ನಮ್ಮ ಮನೆಯವ್ರು ಅವತ್ತು ಮನ್ಯಾಗಿದ್ದರು. ಅವರು ಕಡುಬು ಇಡ್ಲಿ ಒಂದು ಸ್ವಲ್ಪ ಇಷ್ಟಪಡೋಂಗಿಲ್ಲ ಅವರು. ಅವ್ರಿಗೇನಿದ್ರು ದೋಸೆ ಒಂದು ಸ್ವಲ್ಪ ತುಪ್ಪ ಬೆಣ್ಣೆ ಮೇಲೆ ಖಾರ ಹಾಕಿ ಕೊಟ್ಟನಂದ್ರೆ ಅದನ್ನ ಇಷ್ಟಪಟ್ಕೊಂಡು ತಿಂತಾರೆ. ಹಂಗಾಗಿ ನಾನು ಅವ್ರು ಇರ್ತಾರಂತ ಗೊತ್ತಿಲ್ಲ, ನಮಗಂತ ಕಡುಬು ಹಾಕ್ಕೊಂಡಿದ್ದೆ ನಾನು. ಆಮೇಲೆ ಇಲ್ಲ, ಅವ್ರ ಮನ್ಯಾಗ ಉಳ್ಕೊಂಡ್ರಲ್ಲ, ಅವಾಗ ಏನಂದರು, ಇಲ್ಲ ನಂಗೆ ಕಡುಬು ಬೇಡ, ದೋಸೆ ಹಾಕಿ ಕೊಟ್ಬಿಡು ಅದೇ ಹಿಟ್ಟಲ್ಲೇ ಅಂತಂದರು. ಇನ್ನು ಅವ್ರಿಗೊಂದು ಬೇರೆ ನಮಗೊಂದು ಬೇರೆ ಎಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ನಾನೇನು ಮಾಡಿದೆ, ಎಲ್ಲರಿಗೂ ದೋಸೆನೇ ಹಾಕಿ ಕೊಟ್ಬಿಟ್ಟೆ. ಅದು ಇನ್ನೊಂದಿಷ್ಟು ಹಿಟ್ಟು ಉಳ್ಕೊಂಡಿತ್ತು ನೋಡಿರಿ. ಅದನ್ನು ಇವತ್ತೂ ಕೇಳಿದೆ, ನಂಗೆ ಕಡುಬು ಹಾಕಿ ಕೊಡ್ತೀನಿ ಅಂತೇಳಿ. ನೈನ ಬೇಡ, ನಂಗೆ ಪಡ್ಡು ಬೇಕು ಅಂತ ಅಂದ್ಲು. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಯಾವ್ದಾರ ಅಲ್ಲಿ ತಿನ್ನೋದಲ್ವ. ಹಂಗಾಗಿ ಇವತ್ತು ಕಡುಬಿನ ಹಿಟ್ಟು ಹೋಗಿ ದೋಸೆನೂ ಆಯಿತು, ಪಡ್ಡುನೂ ಆಯ್ತು ನೋಡಿರಿ. ಯಾವ್ದು ಬೇಕಾದರೂ ಮಾಡ್ಬೋದು ಈ ಹಿಟ್ಟಲ್ಲಿ. ಅದೇ ಕಡುಬೆ ಮಾಡಬೇಕು, ದೋಸೆನೇ ಮಾಡಬೇಕು, ಇಡ್ಲಿನೇ ಮಾಡ್ಬೇಕಂತಲ್ಲ, ಎಲ್ಲದಕ್ಕೂ ಬರುತ್ತಿದ್ದು.
ರುಚಿ ಚೆನ್ನಾಗಿಲ್ಲ.
ಇಲ್ಲ, ಚೆನ್ನಾಗಿರುತ್ತೆ. ಅದು ಕಲರ್ ಸ್ವಲ್ಪ ಕಮ್ಮಿ ಬರುತ್ತೆ ನೋಡಿರಿ. ದೋಸೆಗಾದರೆ ನಾವು ಕಡಲೆಬೇಳೆ ಮತ್ತು ಮೆಂತ್ಯಕಾಳು ಎಲ್ಲ ಹಾಕ್ಕೊಂಡಿರ್ತೀವಿ. ಹಾಗಾಗಿ ಅದ್ರದ್ದೊಂದು ಸ್ವಲ್ಪ ಕಲರು ಚೆನ್ನಾಗಿ ಬರುತ್ತೆ. ಇದಕ್ಕಾದರೆ ನಾನೇನೂ ಹಾಕಿರಂಗಿಲ್ಲ. ಅವಲಕ್ಕಿ ಬಿಟ್ಟರೆ ಅನ್ನ ಮತ್ತು ಅಕ್ಕಿ, ಉದ್ದಿನಬೇಳೆ ಇಷ್ಟೇ ಹಾಕಿರ್ತೀನಿ. ಬೆಳ್ಳಗೆ ಬರಬೇಕಲ್ಲ ಕಡುಬು ಅಂತೇಳಿ. ಅದಕ್ಕಾದರೆ ಬೆಳ್ಳಗೆ ಬೇಕಾಗಲ್ಲ, ಅದಕ್ಕೆ ಕಲರ್ ಬೇಕಲ್ಲ ದೋಸೆಗೆ, ಅದಕ್ಕೆ ಇದನ್ನ ಹಾಕ್ಕೊಂಡಿರ್ತೀನಿ ನಾನು. ಮೆಂತ್ಯಕಾಳು, ಕಡಲೆಬೇಳೆ ಎಲ್ಲ ಹಾಕ್ಕೊಂಡಿರ್ತೀನಿ, ಅದಕ್ಕೆ ಕಲರ್ ಚೆನ್ನಾಗಿ ಬರುತ್ತೆ.
ಮೈ ತಿಂತೀವಲ್ವಾ?
ಹ್ಞೂ, ತಿಂತಾರಮ್ಮ ಅದನ್ನು. ಇದು ಕಾಯಿ ಒಳಗಡೆ ಐತೆ ನೋಡ್ರಿ, ತೆಗೀತರಿ. ಮೊಳಕೆ ಹೊಡೆದಿರ್ತಲ್ಲ, ಇದನ್ನು ತಿಂತಾರೆ. ಇದನ್ನು ಚೆನ್ನಾಗಿ ಏನೋ ಯಾವುದೋ ರೋಗಕ್ಕೆ ಇದು ಅಂತ ಇದು ತಿಂತಾಳಂತ ನೋಡ್ರಿ ನಯನ.
ಟೇಸ್ಟ್ ಚೆನ್ನಾಗಿರುತ್ತೆ.
ಇಲ್ಲಿ ನಾನು ಚಟ್ನಿಗೆ ರೆಡಿ ಮಾಡ್ಕೊಳಕತ್ತೀನಿ.
ಹ್ಞೂ.
ಹ್ಞೂ, ನಾನು ಅಲ್ಲೇ ಚಟ್ನಿಗೆ ರೆಡಿ ಮಾಡಿ ಕಡಲೆಬೇಳೆ, ದೋಸೆ, ಪುಟಾಣಿ, ಶೇಂಗಾ ಮತ್ತು ಕೊಬ್ಬರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು ಎಲ್ಲ ಹಾಕಿ. ಹುಣ್ಸೆಹಣ್ಣು ಹಾಕಿದ್ದೀನಿ ಚೆನ್ನಾಗಿದೆ ಒಂಚೂರು.
ಇಲ್ಲ.
ಹಾಕು, ಹುಣ್ಸೆಹಣ್ಣು ಹಾಕಿದ್ದು ಒಂಚೂರು.
ಪಡ್ಡು ರೆಡಿ ಅದು ನೋಡ್ರಿ. ಒಂದು ಮೈ ಬೇಯಿಸಿದ್ದೀನಿ, ಒಂದು ಮೈ ಒಳ್ಳೆ ಚಾಕೊಳತ್ತೀನಿ. ಫಸ್ಟ್ ಒಂದು ಕೈ ಹಿಂಗೆ ಆಗುತ್ತಿದು.
ಅಮ್ಮ, ಚಳಿಗೆ ಬಿಸಿಲಿದ್ದು ತಿನ್ಬೇಕನ್ಸರ್ ಕೊಡು. ಅವ್ವಾ, ಬಂದೆ ಕೆಳಗಡೆಗೆ.
ಬಂದ ಪಿಂಟುಮ.
ಮಲ್ಕೊಂಡಿದ್ದ, ಬಾಗ್ಲಾಕಿದ್ದೆ, ಕಿರ್ಚಾಡ್ತಿದ್ದ ಚಳಿಗೆ ಅಂತ.
ಫಸ್ಟ್ ಒಂದು ಕೈ ಹಿಂಗೆ ಆಗುತ್ತೆ ನೋಡ್ರಿ, ಆಮೇಲೆ ಚೆನ್ನಾಗಿ ಬರ್ತಾವು. ಏನಂತ ಗೊತ್ತಿಲ್ಲ, ಈ ತವಗಳದ್ದು ಇದನ್ನೇ ಅಷ್ಟು. ಫಸ್ಟ್ ಒಂದು ಕೈ ಹಿಂಗೆ ಆಗೋದಿದು, ಆಮೇಲೆ ಚೆನ್ನಾಗಿ ಬರ್ತಾವೆ ಮತ್ತೆ. ಮತ್ತು ಇದು ಬೇರೆ ಕಡ್ಬಿನ ಹಿಟ್ಟು ನೋಡ್ರಿ, ಇದೊಂದು ಸ್ವಲ್ಪ ಸ್ಮೂತ್ ಆಗಲಿ ಅಂತೇಳಿ ಅನ್ನ ಸ್ವಲ್ಪ ಜಾಸ್ತಿ ಹಾಕಿರ್ತೀವಿ. ಹಾಗಾಗಿ ಒಂಚೂರು ಇದಕ್ಕೆ ಒಂಚೂರು ಅಂಟ್ಕೊಳ್ಳುತ್ತೆ, ಮೆತ್ತಗೆ ಭಾಳ ಬರ್ತಾವೆ ಇವು. ಎಲ್ಲನೂ ಹಿಂಗೆ ಒಳಸಿ ಹಾಕೋತೀನಿ.
ಪಿಂಟೆಗೆ ಒಂದ್ ಸ್ವಲ್ಪ.
ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ಸಕ್ಕರೆ ಹಾಕೀನಿ, ಸಕ್ಕರೆ ಹಾಕಿದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಪಡ್ಡು ರೆಡಿ ಆದ ನೋಡ್ರಿ, ಒಂದು ಎರಡು ಕೈ ಹಾಕ್ಕೊಂಡಿದ್ದೀನಿ. ಇದು ಪಕ್ಕದ ಮನೆಯವ್ರದ್ದು ಪ್ಲೇಟ್ ಇತ್ತು, ಕೊಟ್ಟಿರಲಿಲ್ಲ. ಅವರು ಮೊನ್ನೆ ಕಡುಬು ಮಾಡಿದ್ರಂತ ಕೊಟ್ಟು ಕಳಿಸಿದ್ರು. ಪ್ಲೇಟ್ ಇತ್ತು, ಅದಕ್ಕೆ ಕೊಟ್ಟರಾಯ್ತು ಅಂತೇಳಿ ಒಂದೆರಡು ಕೈಯಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಅವರಿಗೆ ಕೊಟ್ಟು ಬರ್ಬೇಕು ನೋಡ್ರಿ. ನಯನನ್ ಕೈಯಾಗ ಕೊಟ್ರೆ ಒಯ್ದು ಕೊಟ್ಟು ಬರ್ತಾಳೆ. ನಯನಾ! ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡಮಂತ. ಬಿಸಿ ಬಿಸಿ ಪಡ್ಡು ಮತ್ತು ಚಟ್ನಿ.
ಕೊಟ್ಟೇನಲ್ಲ, ತಿನ್ನಲ್ಲಿ.
ನಯನ ನೋಡ್ರಿ, ಅದಕ್ಕೂ ನಾ ಹಾಕಿ ಕೊಟ್ಟ. ಅದು ಇದು ಪಾಲಕ್ ರೈಸ್ ಪಕ್ಕದ ಮನೆಯವ್ರದ್ದು.
ತಿಂತೀನಿ, ಅವಳ ತಿಂದಿಲ್ ಬೇಕಾದಂಗ.
ತಿನ್ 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 ತಿನ್ನು ತಿನ್ನು.
ನಾ ತಿನ್ಸಿರ್ ತಿನ್ನ.
ತಿನ್ ಪಿಂಟು.
ತಿನ್ ನೋಡ್ಬೆ.
ತಿನ್ನಲ್ಲ ಅವನು. ಬಟ್ಟೆ ಮುಗೀತು ನೋಡ್ರಿ, ಒಣಗಾಕ್ಬೇಕು. ಫಸ್ಟ್ ತಿಂಡಿ ತಿಂತೀನಿ, ತಿಂಡಿ ತಿಂದಾದ್ಮೇಲೆ ಒಣಗಾಕೋದು. ಹೊಟ್ಟೆ ಹಸಿವು ಆಗೈತಿ. ಬರ್ರಿ ನಾಷ್ಟ ಮಾಡಮಂತ. ಬಿಸಿ ಬಿಸಿ ಪಡ್ಡು ಚಟ್ನಿ ಯಾರಿಗೆಲ್ಲ ಇಷ್ಟ ಆಗುತ್ತಾ ಕಮೆಂಟ್ ಮುಖಾಂತರ ತಿಳಿಸಿ. ನಾಷ್ಟನ ಮಾಡೋದೀಗ. ಫ್ರೆಂಡ್ಸ್, ಇವಾಗ ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನಾ ಏನಂಗ ತಲೆಗೆ ಎಣ್ಣೆ ಹಾಕ್ಬೇಕು ನೋಡ್ರಿ. ಬೆಳಗ್ಗೆ ಪ್ಯಾಕ್ ಹಾಕಿದ್ನೆಲ್ಲ, ಹೇರ್ ಪ್ಯಾಕು, ಅದು ಆರಿದ ಮೇಲೆ ಈಗ ಸಂಜೆ ಕೂದಲೆಲ್ಲ ಆರಿರ್ತಾವೆ ನೋಡ್ರಿ, ತೊಳೆದು ಬಿಟ್ಟಿರ್ತೀವಲ್ಲ, ಆರಿದ ಮೇಲೆ ಈಗ ಈ ಎಣ್ಣೆನ ಹಚ್ತಾ ಇದ್ದೀನಿ. ಅದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂದ್ರೆ, ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 4-5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು, ಜಾಸ್ತಿ ಬಿಸಿ ಆಗಬಾರ್ದು ನೋಡ್ರಿ. ಸ್ವಲ್ಪ ಬಿಸಿ ಆದಮೇಲೆ ಒಂಚೂರು ಅಲೋವೆರಾನ ಹಾಕ್ಕೊಂಡಿದ್ದೀನಿ. ಒಂದೆರಡು ರೆಂಬೆ ಕರಿಬೇವು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ಇಷ್ಟು ನಾನಿಲ್ಲಿ ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಸಿ ನಾನು ತಲೆಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಈರುಳ್ಳಿ ಬೇಕಾದರೂ ಹಾಕೋಬೋದು, ಅದನ್ನು ಚೆನ್ನಾಗಿ ಕಲರ್ ಕೊಡುತ್ತೆ. ಬಟ್ ಏನಂತಂದರೆ ಅದು ಸ್ಮೆಲ್ ಬರುತ್ತೆ ನೋಡ್ರಿ, ಈರುಳ್ಳಿ ಸ್ಮೆಲ್ ಬರೋದ್ರಿಂದ ನಯನ ಬೇಡ ಅಂತಿದ್ದಾಳೆ, ಹಂಗಾಗಿ ನಾನು ಬಿಟ್ಟಿದ್ದೀನಿ. ಈಗ ಕರಿಬೇವು ಹಾಕ್ಕೊಂಡೆ ನೋಡ್ರಿ. ಕರಿಬೇವು ನಿಮ್ಗೆ ಎಷ್ಟು ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಕಡಿಮೆ ಪ್ರಮಾಣದಾಗ ಮಾಡ್ತಾ ಇದ್ದೀನಿ, ಜಾಸ್ತಿ ಪ್ರಮಾಣದಲ್ಲೂ ನೀವು ಮಾಡಿ ಇಟ್ಕೋಬೋದು, ಬಟ್ ಅದು ಅಷ್ಟೊಂದು ಚೆನ್ನಾಗಿ ಕಲರ್ ಕೊಡೋಂಗಿಲ್ಲ. ಹಿಂಗೆ ನಾವು ವಾರಕ್ಕೆ ಒಂದೊಂದು ಸತಿ ಕರೆಕ್ಟಾಗಿ ಹಿಂಗೆ ಮಾಡ್ಕೊಂಡ್ವಿ ಅಂದರೆ ಇದು 2 ಸತಿ ಆಗುತ್ತೆ ನೋಡ್ರಿ ನಯನಂಗೆ. ಅಂದರೆ ಇವತ್ತು ಹಚ್ಚಿದರೆ ನಾನು ಮತ್ತೆ 4 ದಿವಸ ಬಿಟ್ಟು ಹಚ್ಚುತ್ತೀನಿ. 4 ದಿವಸ ಬಿಟ್ಟು ತಲೆ ಸ್ನಾನ, ವಾರಕ್ಕೆ 2 ಸತಿ ತಲೆ ಸ್ನಾನ ಆಗುತ್ತೆ, ವಾರಕ್ಕೆ 2 ಸತಿ ಎಣ್ಣೆ ಹಾಕ್ತೀನಿ. ಹಂಗಾಗಿ ಇದು 2 ಸತಿ ಆಗುತ್ತೆ ಅವಳಿಗೆ. ಇವಾಗ ನಾನು ಅಲೋವೆರಾ, ದಾಸವಾಳದ ಹೂವು, ಕರಿಬೇವು ಇಷ್ಟನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ, ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ನೋಡ್ರಿ ಸಾಕು. ಜಾಸ್ತಿ ಬೇಯಿಸಿದ್ವಿ ಅಂದ್ರೆ ಕರಿಬೇವೆಲ್ಲ ಕರ್ಕಲಾಯ್ತು ಅಂದ್ರೆ ಕಲರ್ ಚೆನ್ನಾಗಿ ಕೊಡೋಂಗಿಲ್ಲ. ಅದು ಒಂಥರ ನಾವು ಎಣ್ಣೆ ಕುದಿಸಿದ್ದು ಕುದಿಸ್ಲಾರಂಗೆ ಆಗುತ್ತೆ. ಎಣ್ಣೆ ಕರಿಬೇವು ಎಣ್ಣೆಲಿ ಯಾವತ್ತೂ ಕರ್ಕಲಾಗಬಾರ್ದು, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗ್ರೀನ್ ಅನ್ನಂಗೆ ಇರಬೇಕು, ಅಂದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಒಂದು 2 ನಿಮಿಷದಷ್ಟು ಅದನ್ನು ಬೇಯಿಸ್ಕೊಂಡಿದ್ದೀನಿ. ಅದಾದಮೇಲೆ ಈಗ ನಾನು ಸ್ವಲ್ಪ ಬಿಸಿ ಇತ್ತು, ಸೋಸಿ ತೆಕ್ಕೊಂಡಿದ್ದೀನಿ ಎಣ್ಣೆನ. ಈ ಸದ್ಯಕ್ಕೆ ಹಚ್ಚಕ್ಕೆ ನೋಡ್ರಿ, ಇದು ಒಂದು ಸತಿ ಹಚ್ಚಕ್ಕೆ ಇಷ್ಟು ಎಣ್ಣೆನ ತೆಕ್ಕೊಂಡಿದ್ದೀನಿ. ಇಷ್ಟು ಬೇಕು ನಯನಂಗೆ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಈ ಸದ್ಯಕ್ಕೆ ಇಷ್ಟು ಹಚ್ತಾ ಇದ್ದೀನಿ ನಾನು. ಸ್ವಲ್ಪ ಬಿಸಿ ಜಾಸ್ತಿ ಇತ್ತಲ್ಲ ಅಂತೇಳಿ ಅದನ್ನು ತಣ್ಣಗೆ ಮಾಡ್ತಾ ಇದ್ದೀನಿ ನೋಡ್ರಿ, ಯಾಕಂದರೆ ಟೈಮ್ ಇಲ್ಲ ಅವಳಿಗೆ, ಬೇಗ ಹಚ್ಬೇಕೀಗ, ಅದಕ್ಕೆ ತಣ್ಣಗೆ ಮಾಡಿಕೊಂಡೆ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು 2 ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರ್ಸಾತ್ತೀನಿ. ನಿಮಗೆ ಮಾಮೂಲಿ ಹೇರ್ಸ್ ಐತೆ ಅಂತಂದ್ರೆ ಪರವಾಗಿಲ್ಲ, ಹಾಗೆ ಹಚ್ಬೋದು. ಇದನ್ನು ಹಚ್ತಾ ಹಚ್ತಾನೆ ಕೂದಲು ಆಟೋಮೆಟಿಕ್ ಕಪ್ಪಗಾಗ್ತಾನೆ ಬರುತ್ತೆ ನೋಡ್ರಿ. ಅಂದರೆ ಬಿಡಬಾರ್ದು, ಬಿಟ್ವಿ ಅಂತಂದ್ರೆ ಮತ್ತೆ ಯಥಾ ರೀತಿ ಆಗುತ್ತೆ, ಮಾಡ್ತಾನೆ ಇರಬೇಕು ಇದನ್ನು. ಈಗ ನಂಗೆ ಅದೇ ಎಣ್ಣೆಗೆ ನಾನು 2 ಕ್ಯಾಪ್ಸೂಲ್ನ ಹಾಕ್ಕೊತಾ ಇದ್ದೀನಿ. ಒಂದು ಕ್ಯಾಪ್ಸೂಲ್ ಹಾಕಿದ್ದೀನಿ ಆಲ್ರೆಡಿ, ಇನ್ನೊಂದು ಕ್ಯಾಪ್ಸೂಲ್ನ ಹಾಕ್ತಾ ಇದ್ದೀನಿ ನೋಡ್ರಿ. ಇವೆರಡು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೂದಲು ಕಮ್ಮಿ ಇತ್ತಂದರೆ ನೀವು ಒಂದು ಕ್ಯಾಪ್ಸೂಲ್ ಹಾಕೋರಿ ಸಾಕಾಗುತ್ತೆ. ನಯನಂಗೆ ಕೂದಲು ಜಾಸ್ತಿ ಐತೆ ನೋಡ್ರಿ, ಹಂಗಾಗಿ ಅವಳಿಗೆ 2 ವಿಟಮಿನ್ ಇ ಕ್ಯಾಪ್ಸೂಲು ಬೇಕೇ ಬೇಕಾಗುತ್ತೆ. ಹಾಗಾಗಿ ನಾನು ಎರಡನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ನಯನಂಗೆ ತಲೆಗೆ ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಕೂದಲು ಬೆಳಗ್ಗೆ ನಾನು ಏನು ಅದನ್ನು ಕರಿಬೇವು ಮತ್ತು ದಾಸವಾಳದೆಲೆ ಮೆಹಂದಿ ಎಲ್ಲ ಹಾಕಿ ಪ್ಯಾಕ್ ಹಾಕಿದ್ದೆ ನೋಡ್ರಿ. ಅದನ್ನು 2 ಅವರ್ ಬಿಟ್ಟು ತಲೆ ಸ್ನಾನನ ಮಾಡಿಸಿದ್ದೀನಿ ನಾನು. 2 ಅವರು ಅಥವಾ 3 ಅವರು, ನಿಮಗೆಲ್ಲ ಟೈಮ್ ಇಲ್ಲ ಅಂದರೆ 1-1.5 ಗಂಟೆ ಬಿಟ್ಟರು ಆಗುತ್ತೆ. ಒಂದು ಸ್ವಲ್ಪ ಜಾಸ್ತಿ ಬಿಟ್ಟಷ್ಟು ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್ನು. ನಾನೊಂದು 2-2.5 ಗಂಟೆ ಬಿಟ್ಟಿದ್ದೆ. ಬಿಟ್ಬಿಟ್ಟು ಮಾಮೂಲಿ ಶಾಂಪು ಗಿಂಪು ಏನೂ ಹಾಕಿಲ್ಲ, ಬರೀ ನೀರಲ್ಲೇ ತೊಳೆದಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚ ನೀರಲ್ಲೇ ತೊಳೆದಿದ್ದೀನಿ. ತೀರಾ ಬಿಸಿ ನೀರು ಹಾಕೋದ್ರಿಂದ ನಂಗೆ ಆಗುತ್ತೆ. ಮತ್ತು ಸೋಲಾರ್ ನೀರು ಯೂಸ್ ಮಾಡ್ತೀವಿ ನೋಡ್ರಿ, ಅದರಿಂದನೂ ಸ್ವಲ್ಪ ವೈಟ್ ಹೇರ್ಸ್ ಜಾಸ್ತಿನೇ ಆಗುತ್ತೆ. ನನಗೂ ಈಗ ವೈಟ್ ಹೇರ್ಸು ಸ್ವಲ್ಪ ಜಾಸ್ತಿನೇ ಆಗ್ತೈತಿ. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಫೆಸಿಲಿಟಿ ಇರೋದೇ ಹಾಗೆ. ಈಗ ನಾವು ಒಲೆ ಮೇಲೆ ಕಾಯಿಸ್ಕೊಂಡು ಇದು ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಅದಕ್ಕೇ ಸೆಟ್ ಆಗಬೇಕಂತ ನೋಡ್ತಾ ಇದ್ದೀವಿ. ಇವಾಗ ಅವಳಿಗೆ ಅದನ್ನು ಅದೇನು ಹೇರ್ ಪ್ಯಾಕ್ ಹಾಕಿ ತಲೆ ತೊಳೆದಿದ್ದು ನೋಡ್ರಿ. ತೊಳೆದಾದ್ಮೇಲೆ ಅದು ಸ್ವಲ್ಪ ಅದು ಉಳ್ಕೊಂಡಿರುತ್ತೆ ನೋಡ್ರಿ, ಕರ್ಬೇವಿಂದು ಕಸರು ಕಸರು ಥರ ಉಳ್ಕೊಂಡಿರ್ತೈತಿ. ಅದು ಇವತ್ತು ಹೋಗಲ್ಲ ಅವಳ ತಲೆಗೆ, ಮೊದಲೇ ಕೂದಲು ದಟ್ಟ ಇರುತ್ತಲ್ವ, ಹಂಗಾಗಿ ಹೋಗೋದೇ ಇಲ್ಲ. ಕೂದಲೆಲ್ಲ ಸ್ವಲ್ಪ ನೀಟಾಗಿ ಚೆನ್ನಾಗಿ ಒಣಗಿಸ್ಕೊಂಡಾಳೆ. ಇವತ್ತು ಬಿಸಿಲು ಒಂದು ಸ್ವಲ್ಪ ಕಮ್ಮಿನೇ ನೋಡ್ತಿರ್ಬೋದು ನೀವು, ಸ್ವಲ್ಪ ಇದ್ರ ಥರ ಐತಿ, ಮಬ್ ಮಬ್ ಥರ.
ಬಿಸಿಲು ಸ್ವಲ್ಪ ಕಮ್ಮಿ ಐತೆ, ಹಂಗಾಗಿ ಚೆನ್ನಾಗಿ ಒಣಗಿಸ್ಕೊ ಅಂತೇಳಿ ಕೂದಲು ಫ್ರೀ ಏರ್ ಬಿಟ್ಟಿದ್ದೆ. ಚೆನ್ನಾಗಿ ಒಣಸ್ಕೊಂಡಾಳೆ. ಅವಳು ಒಣಸ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಎಣ್ಣೆನೂ ರೆಡಿ ಮಾಡಿಕೊಂಡೆ. ಇವಾಗ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕಿ ನೀಟಾಗಿ ಮಸಾಜ್ ಮಾಡಬೇಕು. ಬಡ್ಡಿಯಿಂದ ಹಿಡಿದು ತಳದವರೆಗೂ ಹಚ್ಚಬೇಕು ನೋಡ್ರಿ ಎಣ್ಣೆನ. ಇಲ್ಲ ಅಂತಂದ್ರೆ ಅಷ್ಟೊಂದು ಇದು ಅಂತ ಅನ್ಸಲ್ಲ. ನಯನಂಗೂ ಅದು ಎಣ್ಣೆ ಸಾಕಾಗಲೇ ಇಲ್ಲ. ನಾನು ಅವಾಗಲೇ ಅಂದ್ಕೊಂಡೆ ಹಾಕ್ಬೇಕಾದ್ರೆ ಎಣ್ಣೆ ಸಾಲಲ್ಲ ಅಂತೇಳಿ, ಆದರೂ ಅವಳಿಗೆ ಸಾಕಾಗಲಿಲ್ಲ ಎಣ್ಣೆ. ಅವಳಿಗೆ ಏನಿದ್ರು ಅದರಲ್ಲಿ ಒಂದು ಲೋಟ ಎಣ್ಣೆ ಬೇಕು. ಒಂದು ಸತಿ ಚೆನ್ನಾಗಿ ಹಚ್ತೀನಿ ಅಂದರೆ ಒಂದು ಲೋಟ ಎಣ್ಣೆ ಬೇಕು. ಇಲ್ಲಿ ನಾನು ಪಕ್ಕದ ಮನೆಯವ್ರು ಬಂದಿದ್ರು ನೋಡ್ರಿ, ಅವರೇ ಕಾಳು ಸುಲಿತಾ ಇದ್ರು. ಅವ್ರ ಜೊತೆಲಿ ಮಾತಾಡ್ತಾ ಮಾತಾಡ್ತಾ ನಯನಂಗೆ ಎಣ್ಣೆ ಮಸಾಜ್ನ ಮಾಡ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಒಂದು 2 ದಿನ ಬಿಟ್ಟು ತಲೆ ಸ್ನಾನನ ಮಾಡಿಸೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಕಪ್ಪಗಾಗುತ್ತೆ. ಬಟ್ ಇದನ್ನು ಮಾಡ್ತಾನೆ ಇರಬೇಕು, ಬಿಟ್ವಿ ಅಂದರೆ ಮತ್ತೆ ಯಥಾ ರೀತಿ ಅನ್ನಂಗಾಗುತ್ತೆ. ವಾರದಲ್ಲಿ 2 ಸತಿ 1 ಸತಿ ಇದನ್ನು ನಾವು ರೆಗ್ಯುಲರ್ ಆಗಿ ಮಾಡ್ತಿದ್ರೆ ತುಂಬ ಚೆನ್ನಾಗಾಗುತ್ತೆ ಕೂದಲು. ನಾನು ಮುಂಚೆ ಎಲ್ಲ ಮಾಡ್ತಾಯಿದ್ದೆ ನೋಡಿರಿ, ಜಾಸ್ತಿನೇ ಮಾಡ್ತಾಯಿದ್ದೆ ನಯನಂಗೆ ಮುಂಚೆ. ವಾರಕ್ಕೆ 2 ಸತಿ ಹರಳೆಣ್ಣೆ ಮತ್ತು ಮಾಮೂಲಿ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿ ಹಚ್ತಾ ಇದ್ದೆ. ಇಷ್ಟೊಂದು ವೈಟ್ ಹೇರ್ಸ್ ಇರಲಿಲ್ಲ ಅವಾಗ. ನಾನು ಅಷ್ಟು ಮೇಂಟೈನ್ ಮಾಡೋಕ್ಕೋಸ್ಕರನೇ ಹಂಗಿರ್ತೇನೋ ಗೊತ್ತಿಲ್ಲ ನನಗೆ. ಇತ್ತೀಚೆಗೆ ಮಾತ್ರ ಸಿಕ್ಕಾಪಟ್ಟೆ ಇದಾಗ್ತಿದ್ದಾವೆ. ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದೀನಿ, ಹಂಗಾಗಿ ಜಾಸ್ತಿ ಆಗ್ತಿದ್ದಾವೇನಂತೇಳಿ ಈಗ ಮತ್ತೆ ವಾಪಸ್ಸು ಅವಳ ರುಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ಹೆಂಗಾರ ಆಗಲಿ, ಅವಳಿಗೆ ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಇಲ್ಲ ಅವಳಿಗೆ ಕಷ್ಟ ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ಪ್ಯಾಕ್ ಹಾಕೋದು ಮತ್ತು ಎಣ್ಣೆನೂ ಈ ಥರ ಕರ್ಬೇವಿನ ಎಣ್ಣೆನೂ ಹಚ್ಚಿರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ. ಮುಂಚೆ ನನಗೂ ಇದೇ ಥರ ಮಾಡ್ಕೊತಿದ್ದೆ. ಮಾಡ್ತಾ ಮಾಡ್ತಾ ಬೇಜಾರಾಗಿ ಲೇಸಿನೆಸ್ ಥರ ಮಾಡಿಕೊಂಡು ಬಿಟ್ಟಿದ್ದಕ್ಕೆ ಈಗ ಜಾಸ್ತಿ ಆಗ್ತಿದ್ದವು. ಈಗ ಮತ್ತೆ ಅದೇ ರುಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ನಯನಂಗೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇದು ಇಲ್ಲಿ ನೋಡ್ತಿರ್ಬೋದು ನೀವು, ಪಕ್ಕದ ಮನೆಯವರು ಅವರೆಕಾಳು ಸುಲಿತಾ ಕೂತಿದ್ರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಎಣ್ಣೆ ಮಸಾಜ್ ಮಾಡ್ತಾ ಇದ್ದೀನಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching. Bye.